ಕರ್ನಾಟಕ ರಕ್ಷಣಾ ವೇದಿಕೆಯ ಹೋಬಳಿ ಅಧ್ಯಕ್ಷರ ಆಯ್ಕೆ ಮತ್ತು ಮಹಿಳೆಯರ ಸಂಘಟನೆ ಬಲಪಡಿಸುವ ಉದ್ದೇಶಕ್ಕಾಗಿ ಸಭೆ ಕರೆಯಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಅಧ್ಯಕ್ಷರು ಕಿರಣಕುಮಾರ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷ ಹೇಮಂತ್ ಕುಮಾರ್ ಮಾತನಾಡಿ ರಕ್ಷಣಾ ವೇದಿಕೆ ರೂಪುರೇಷೆಗಳ ಬಗ್ಗೆ ಹಾಗೂ ಕರ್ತವ್ಯಗಳ ಬಗ್ಗೆ ವಿವರಿಸಿದರು. ಈ ಸಭೆಯಲ್ಲಿ ತುಳಸಿದಾಸ್, ನಗರ ಅಧ್ಯಕ್ಷ ಸಂತೋಷ್, ಮಹಿಳಾ ಅಧ್ಯಕ್ಷೆ ಕಮಲಮ್ಮ, ನಗರಾಧ್ಯಕ್ಷರು ರುಕ್ಮಿಣಿ ಜಯರಾಮ್, ಬಾಣಾವರ ಉಷಾ, ನಗರ ಕಾರ್ಯದರ್ಶಿ ಮಂಜುನಾಥ್, ಲೋಕೇಶ್, ಅರ್ಜುನ್ ವೇದಿಕೆಯ ಸದಸ್ಯರುಗಳು ಉಪಸ್ಥಿತರಿದ್ದರು. News bureau Mohammed Nasir, Arsikere.
ಕನ್ನಡದ ದೀಕ್ಷೆಯನ್ನು ಕೊಟ್ಟು ಈ ನಾಡು ನುಡಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ ಶಕ್ತಿಯ ಪಡೆಯನ್ನೇ ಕಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವಂತೇಳಿ ಈ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಮಹಿಳೆಯರನ್ನ ಸಂಘಟನೆ ಮಾಡ್ತಾರೆ. ಅದೇ ಥರ ನಮ್ಮೂರಲ್ಲಿ ಕಮ ಕಮಲಮ್ಮವರು ಸುಮಾರು ಹದಿನೈದು ವರ್ಷಗಳಿಂದ ಅಧ್ಯಕ್ಷರಾಗಿ ಸಂಘಟನೆಯನ್ನು ಮಾಡ್ತಾ ಇವತ್ತು ಸಭೆಯನ್ನು ಕರೆದಿದ್ದಾರೆ. ಈ ಸಭೆಯಲ್ಲಿ ನೀವು ಏನು ತಾಲೂಕು, ನಗರ ಎಲ್ಲ ಹೋಬಳಿಗಳು ಸೇರಿ ಎಲ್ಲ ಮಹಿಳೆಯರು ಸೇರಿ ಒಂದು ಶಕ್ತಿಯಾಗಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬೆಳೆದು ನಮ್ಮ ಅರಸೀಕೆರೆಯಲ್ಲಿ ಸಂಘಟನೆಯನ್ನು ಬಲಪಡಿಸಬೇಕು. ನೀವು ಇವತ್ತು ಕನ್ನಡ ಹೋರಾಟ ಅಂದ್ರೆ ನಿಮಗೆಲ್ಲ ಗೊತ್ತಿದೆ. ನಾಡು ನುಡಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಏನು ಬರೀ ಯುವಕರೇ ಹೋರಾಟ ಮಾಡ್ತಿರ್ತಾರಲ್ಲ, ಜೊತೆಗೆ ನೀವು ಕೈ ಜೋಡಿಸಿದ್ರೆ, ಹೆಣ್ಮಕ್ಳು ಕೈ ಜೋಡಿಸಿದ್ರೆ ಅದು ಹೋರಾಟಕ್ಕೆ ಬಲ ಸಿಗುತ್ತೆ, ಒಂದು ಶಕ್ತಿ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕನ್ನಡ.
ಒಂದು ಸ್ಥಾನ ಕೊಟ್ಟು ವಿಶೇಷವಾಗಿ ಒಂದು ರಕ್ಷಣಾ ವೇದಿಕೆ ಕಾರ್ಯಕರ್ತರ ಸಭೆಯನ್ನು ಕಟ್ಟಬೇಕು ಅಂತ ನಾರಾಯಣಗೌಡರು ಕನಸ ಇದೆ ಅರಸೀಕೆರೆ ತಾಲೂಕಲ್ಲಿ. ನಾರಾಯಣಗೌಡರು ಅರಸೀಕೆರೆ ತಾಲೂಕಿನವರಾಗಿರುವಂಥ ಆಗಿರುವವರು. ಅವರು ನಾಡು ನುಡಿ ಜಲ ಹಾಗೆ ಗಡಿ ವಿಚಾರವಾಗಿ ಹಲವಾರು ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ನಿಮ್ಮ ಮಹಿಳಾ ಘಟಕರು ಸ್ಫೂರ್ತಿಯಾಗಿ ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಸಂಘಟನೆ ಮಾಡಬೇಕು ಅಂತ ಹೇಳಿ ಈ ಜಿಲ್ಲಾ ಘಟಕದಲ್ಲಿ ಕಮಲಮ್ಮ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಹೋಬಳಿಯಲ್ಲೂ ಶಾಖೆಯನ್ನು ಮಾಡಬೇಕು, ಮತ್ತು ಎಲ್ಲ ತಾಲೂಕಿನ ಪದಾಧಿಕಾರಿಗಳ ಸಭೆಯನ್ನು ಕರೀಬೇಕು ಅಂತೇಳಿ ರುಕ್ಮಿಣಿ ಜಯಕುಮಾರ್ ಅವ್ರಿಗೂ, ಕಮಲಮ್ಮವ್ರಿಗೂ, ಉಷಾ ಅವ್ರಿಗೂ ಎಲ್ಲ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಮೊದಲ ಸಭೆ ಆಗಿರ್ತದೆ. ಸಭೆಗೆ ನೀವೆಲ್ಲ ಬಂದು ಸಂತೋಷವಾಗಿದೆ. ಇನ್ನೂ ಸಹಿತ ಹೋಬಳಿ ಘಟಕದಲ್ಲಿ ಸಂಘಟನೆಯನ್ನು ಹೆಚ್ಚು ಬಲಪಡಿಸುವಂಥ ಉದ್ದೇಶದಿಂದ ಈ ಒಂದು ಸಭೆ ಕರೆದಿರ್ತಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸಂಪೂರ್ಣ ಜವಾಬ್ದಾರಿ ಇರುತ್ತೆ. ನಿಮ್ಮ ಸಹಕಾರ ಸಹಕಾರದೊಂದಿಗೆ ಮಹಿಳೆಯರನ್ನು ಹೆಚ್ಚು ತರುವಂಥ ಕೆಲಸ ನಾವು ಮಾಡ್ತೀವಿ. ನೀವೆಲ್ಲ ಸೇರ್ಕೊಂಡು ಒಟ್ಟಿಗೆ ಸಂಘಟನೆಯನ್ನು ಬಲಪಡಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.